Hello everyone, welcome back to my daily cooking vlogs. ಇವತ್ತಿನ ವಿಡಿಯೋದಲ್ಲಿ ನಾನು ಬೆಳಗಿನ ಬ್ರೇಕ್ಫಾಸ್ಟ್ಗೆ ಏನು ಕಾಂಬಿನೇಷನ್ ಮಾಡ್ತಾಯಿದ್ದೀನಿ ಅನ್ನೋದನ್ನು ತೋರಿಸ್ತಾ ಇದ್ದೀನಿ. ಹಿಂದಿನ ದಿನ ರಾತ್ರಿಯೇ ಒಂದೂವರೆ ಕಪ್ ಆಗುವಷ್ಟು ದೋಸೆ ಅಕ್ಕಿನ ನೆನೆ ಹಾಕಿದ್ದೆ. ಇವತ್ತು ನೀರು ದೋಸೆ ಮಾಡೋಣ ಅಂತ, ಏಕೆಂದರೆ ತುಂಬ ದಿನ ಆಗಿತ್ತು ನೀರು ದೋಸೆ ಮಾಡಿನೇ. ಹಾಗಾಗಿ ನೀರು ದೋಸೆಗೆ ಅಕ್ಕಿ ಬೆಳಗ್ಗೆ ಎದ್ದು ಇಲ್ಲಿ ಮಿಕ್ಸಿಗೆ ಹಾಕಿ ರುಬ್ಬಿಟ್ಕೊತಾ ಇದ್ದೀನಿ. ಅದ್ರ ಜೊತೆಗೆ ಒಂದು ಕಪ್ ಆಗುವಷ್ಟು ಅನ್ನನೂ ಸಹ ಹಾಕಿದ್ರೆ ಸಾಫ್ಟಾಗಿ ಚೆನ್ನಾಗಿ ಬರುತ್ತೆ. ಕೆಲವೊಬ್ಬರು ಕಾಯಿ ತುರಿನೂ ಹಾಕ್ತಾರೆ, ನಾನು ಕಾಯಿ ತುರಿ ಬೇಕಾದ್ರೂ ಹಾಕ್ತೀನಿ ಅಥವಾ ಅನ್ನ ಬೇಕಾದರೂ ಹಾಕ್ತೀನಿ. ಎರಡರಲ್ಲೂ ಒಂದೊಂದನ್ನು ಹಾಕ್ಬೋದು, ಅಥವಾ ಎರಡೂ ಹಾಕ್ತೇನೆ ಬರೀ ಅಕ್ಕಿನಲ್ಲೂ ಸಹ ನೀವು ನೀರು ದೋಸೆ ಮಾಡ್ಬೋದು, ಚೆನ್ನಾಗಿ ಬರುತ್ತೆ. ಇದನ್ನು ನುಣ್ಣದಾಗಿ ರುಬ್ಬಿ ಒಂದು ಪಾತ್ರೆಗೆ ಹಾಕಿ ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ಇನ್ನೊಂದು ಸ್ವಲ್ಪ ನೀರನ್ನು ಹಾಕಿಬಿಟ್ಟು ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು. ಹಿಟ್ಟು ರವೆ ದೋಸೆ ನಾವು ಮಾಡ್ತೀವಿ ನೋಡಿ, ಆ ಹದಕ್ಕೆ ಇರಬೇಕು. ತುಂಬ ಗಟ್ಟಿನೂ ಬೇಡ, ತುಂಬ ತೆಳುವಾಗಿ ಬಂದ್ರೂ ಚೆನ್ನಾಗಿ ಬರಲ್ಲ ಹಿಟ್ಟು. ಸೊ ಚೆನ್ನಾಗಿ ಈ ಸಲ ಈ ಥರ ನೋಡಿ, ಈ ಕನ್ಸಿಸ್ಟೆನ್ಸಿಗೆ ಬರೋ ರೀತಿಯಲ್ಲಿ ಕಲಸಿ ಇಟ್ಕೊಳ್ಳಿ. ನೆಕ್ಸ್ಟು ನೀರು ದೋಸೆಗೆ ಕಾಂಬಿನೇಷನ್ ಕಾಳು ಗೊಜ್ಜು ಮಾಡೋಣ ಅಂತ ರಾತ್ರಿಯೇ ನೆನೆ ಹಾಕಿದಂಥ ಕಡಲೆಕಾಳನ್ನು ನಾನು ಅಕ್ಕಿ ರುಬ್ಬೋದಕ್ಕಿಂತ ಮುಂಚೆನೇ ಕುಕ್ಕರ್ನಲ್ಲಿ ಮೂರು ವಿಸಿಲ್ ಕೊಟ್ಟು ಬೇಯಿಸಿ ಇಟ್ಕೊಂಡಿದ್ದೀನಿ. ಇವಾಗ ಅದಕ್ಕೆ ಸ್ವಲ್ಪ ಮಸಾಲೆ ಎಲ್ಲ ರುಬ್ಕೋಬೇಕು ಹುರಿದು. ಅದಕ್ಕೆ ಒಂದು ಸ್ವಲ್ಪ ಚಕ್ಕೆ ಲವಂಗ ಸೇರಿಸಿದ್ದೀನಿ, ಸ್ವಲ್ಪವೇ ಸ್ವಲ್ಪ ಸಾಕು, ಜಾಸ್ತಿ ಬೇಡ. ಎರಡೇ ಎರಡು ಹಸಿರು ಮೆಣಸಿನ್ಕಾಯಿ ಮತ್ತು ಎರಡು ಮೀಡಿಯಮ್ ಸೈಜ್ ಈರುಳ್ಳಿ, ಒಂದು ಟೇಬಲ್ ಸ್ಪೂನ್ ಆಗೋಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟನ್ನು ಹಾಕಿ ಈರುಳ್ಳಿನ ಸ್ವಲ್ಪ ಕಲರ್ ಏನು ಲೈಟ್ ಪಿಂಕಿಶ್ ಕಲರ್ ಆಗೋ ರೀತಿಯಲ್ಲಿ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಇಲ್ಲ ಅಂದರೆ ಒಂದು ನಾಲ್ಕರಿಂದ ಐದು ಎಸಳು ಬೆಳ್ಳುಳ್ಳಿ, ಒಂದು ಇಂಚ್ ಆಗುವಷ್ಟು ಶುಂಠಿನ ಸಹ ನೀವು ಹುರಿಯೋದಕ್ಕೆ ಹಾಕ್ಕೋಬೋದು. ಈರುಳ್ಳಿ ಸ್ವಲ್ಪ ಟ್ರಾನ್ಸ್ಲೂಸೆಂಟ್ ಕಲರ್ ಚೇಂಜ್ ಆಗ್ತಾ ಇದ್ದ ಹಾಗೆಯೇ ಎರಡು ಟೊಮ್ಯಾಟೊ ಸೇರಿಸಿದ್ದೀನಿ. ಒಂದು ಹಿಡಿ ಆಗುವಷ್ಟು ಕೊತ್ತಂಬರಿ ಸೊಪ್ಪು, ಒಂದು ನಾಲ್ಕರಿಂದ ಐದು ಎಲೆ ಕರಿಬೇವು, ಒಂದು ಸಣ್ಣ ಟೀ ಚಮಚ ಆಗುವಷ್ಟು ಗಸಗಸೆ ಮತ್ತು ಒಂದು ಅರ್ಧ ಟೇಬಲ್ ಸ್ಪೂನ್ ಆಗುವಷ್ಟು ಹುರ್ಗಡ್ಲೆ, ಇವಿಷ್ಟನ್ನು ಹಾಕಿ ಟೊಮ್ಯಾಟೊ ಎಲ್ಲ ಚೆನ್ನಾಗಿ ಸಾಫ್ಟ್ ಆಗೋವರೆಗೂ ನಾವು ಫ್ರೈ ಮಾಡ್ಕೋಬೇಕು. ಹುರ್ಗಡ್ಲೆ ಮತ್ತು ಗಸಗಸೆ ಎಲ್ಲ ಹಾಕೋದ್ರಿಂದ ಕಾಳುಗೊಜ್ಜು ತುಂಬಾ ಟೇಸ್ಟಿಯಾಗಿ ಬರುತ್ತೆ, ಸಖತ್ತಾಗಿರುತ್ತೆ ಮಾತ್ರ. ಇಡೀ ಮನೆಯೆಲ್ಲ ಈ ಮಸಾಲೆ ಹುರಿಬೇಕಾದ್ರೇ ಘಮ್ ಅಂತ ಇರುತ್ತೆ, ಅಷ್ಟು ಚೆನ್ನಾಗಿರುತ್ತೆ ಕಾಳುಗೊಜ್ಜು. ಸೊ ನೋಡಿ, ಇವಾಗ ಟೊಮೆಟೊ ಎಲ್ಲ ಸಾಫ್ಟಾಗಿದೆ. ಕೊನೆಯಲ್ಲಿ ಇದಕ್ಕೆ ಒಂದು ಹಿಡಿ ಆಗುವಷ್ಟು ಹಸಿ ತೆಂಗಿನಕಾಯಿ ತುರಿನ ಹಾಕಿ ಸ್ಟವ್ನ ಆಫ್ ಮಾಡಿಬಿಟ್ಟು ಇಡ್ತಾಯಿದ್ದೀನಿ. ಅದೇ ಬಿಸಿನಲ್ಲೇ ತೆಂಗಿನಕಾಯಿನೂ ಸ್ವಲ್ಪ ಬೆಚ್ಚಗಾಗುತ್ತೆ. ಇದು ಪೂರ್ತಿಯಾಗಿ ತಣ್ಣಗಾಗಲಿಕ್ಕೆ ಬಿಡಬೇಕು. ಸೊ ನೋಡಿ, ಸ್ಟವ್ನ ಆಫ್ ಮಾಡಿ ಜಸ್ಟ್ ಹಾಗೇ ಮಿಕ್ಸ್ ಮಾಡಿ ಇಡ್ತಾಯಿದ್ದೀನಿ ನಾನು. ತೆಂಗಿನಕಾಯಿ ಹಾಕಿದ್ಮೇಲೆ ಏನು ಮತ್ತೆ ಹುರಿಯೋ ಹಾಗಿಲ್ಲ, ಸ್ಟವ್ ಆಫ್ ಮಾಡಿಬಿಟ್ಟು ಬಿಟ್ಬಿಡಿ. ಇದು ಪೂರ್ತಿಯಾಗಿ ತಣ್ಣಗಾದ ನಂತರ ನಾನು ಮಿಕ್ಸಿ ಜಾರಿಗೆ ಸೇರಿಸ್ಕೊತಾ ಇದ್ದೀನಿ.
ಇದಕ್ಕೆ ಖಾರಕ್ಕೆ ಅಗತ್ಯಕ್ಕೆ ತಕ್ಕಷ್ಟು ಸಾಂಬಾರು ಪುಡಿನ ಸೇರಿಸ್ಕೋಬೇಕು. ನಾನು ಒಂದೂವರೆ ಟೇಬಲ್ ಸ್ಪೂನ್ ಆಗುವಷ್ಟು ಸಾಂಬಾರು ಪುಡಿ ಹಾಕೋತಾ ಇದ್ದೀನಿ. ಹಸಿಮೆಣಸಿನ್ಕಾಯಿ ಹಾಕಿರ್ತೀವಿ, ಸೊ ನೋಡಿಕೊಂಡು ಸಾಂಬಾರು ಪುಡಿ ಹಾಕ್ಕೊಳ್ಳಿ. ಒಂದು ಸಣ್ಣ ಗೋಲಿ ಗಾತ್ರ ಆಗುವಷ್ಟು ಹುಣಸೆಹಣ್ಣನ್ನು ನೀರಿನಲ್ಲಿ ನೆನೆಸಿಟ್ಟಿದ್ದೆ, ಅದು ನೀರು ಸಮೇತ ಹಾಕ್ಕೊಂಡು ನುಣ್ಣದಾಗಿ ರುಬ್ಬಿ ಇಟ್ಕೊಳ್ಳಿ. ನುಣ್ಣದಾಗಿರಬೇಕು ಪೇಸ್ಟು. ಸೊ ಇವಾಗ ಕುಕ್ಕರ್ಗೆ ಒಂದು ಸ್ವಲ್ಪ ಎಣ್ಣೆ ಹಾಕಿ ಸಾಸಿವೆ ಹಾಕಿಬಿಟ್ಟು ಒಂದೇ ಒಂದು ಈರುಳ್ಳಿ ಸಣ್ಣದಾಗಿ ಕಟ್ ಮಾಡಿರೋದನ್ನು ಸೇರಿಸಿ ಒಂದು ಹತ್ತು ಸೆಕೆಂಡ್ ಫ್ರೈ ಮಾಡಿಕೊಂಡು, ಒಂದು ಟೊಮ್ಯಾಟೊ ಇದನ್ನು ಅಷ್ಟೇ ಒಂದು ಹತ್ತು ಸೆಕೆಂಡ್ ಫ್ರೈ ಮಾಡ್ಕೋಬೇಕು ಅಷ್ಟೇ. ಈರುಳ್ಳಿ ಟೊಮ್ಯಾಟೊ ಎಲ್ಲ ಜಾಸ್ತಿ ಏನು ಬೇಯಿಸೋ ಹಾಗಿಲ್ಲ, ಅಂದರೆ ಫ್ರೈ ಮಾಡ್ಕೊಳ್ಳೋ ಹಾಗಿಲ್ಲ, ಬೆಂದೋಗ್ಬಿಡುತ್ತೆ ಇದು ಮಸಾಲೆ ಎಲ್ಲ ಹಾಕಿ ನಾವು ವಿಸಲ್ ಕೊಟ್ಟು ಬೇಯಿಸ್ತೀವಲ್ವ ಆವಾಗ. ಇದಕ್ಕೆ ಬ ಇದು ಆಲೂಗೆಡ್ಡೆ ಒಂದು ಎರಡು ಆಲೂಗೆಡ್ಡೆ ಅದನ್ನು ಸಹ ಒಂದು ಹತ್ತು ಸೆಕೆಂಡ್ ಫ್ರೈ ಮಾಡಿಕೊಂಡು ಮಸಾಲೆ ರುಬ್ಕೊಂಡಿರ್ತೀರಲ್ಲ ನೋಡಿ, ಅದು ಅದನ್ನು ಇವಾಗ ಸೇರಿಸ್ತಾ ಇದ್ದೀನಿ. ನುಣ್ಣದಾಗಿದೆ, ಹಾಗೆಯೇ ಒಳ್ಳೆ ಕಲರ್ ಬಂದಿದೆ ಮಾತ್ರ. ಕಡಲೆಕಾಳು ಬೇಯಿಸಿರೋವಂಥ ನೀರನ್ನು ಈ ಮಸಾಲೆ ಇರೋವಂಥ ಮಿಕ್ಸಿ ಜಾರಿಗೆ ಹಾಕಿಬಿಟ್ಟು ಈ ಬೇಯಿಸ್ಕೊಂಡಿರೋವಂಥ ಕಡಲೆಕಾಳನ್ನು ಇದಕ್ಕೆ ಹಾಕಿ ಮಿಕ್ಸ್ ಮಾಡ್ಕೋತಾ ಇದ್ದೀನಿ ನಾನು. ಇದು ಗೊಜ್ಜಾಗಿರೋದ್ರಿಂದ ನೋಡ್ಕೊಳ್ಳಿ ಕನ್ಸಿಸ್ಟೆನ್ಸಿ, ತುಂಬ ಗಟ್ಟಿ ಆದರೆ ಕುಕ್ಕರ್ನಲ್ಲಿ ತಳ ಹಿಡಿಯೋ ಚಾನ್ಸಸ್ ಇರುತ್ತೆ, ಸೀದೋಗ್ಬಿಟ್ರೆ ಇಡೀ ಗೊಜ್ಜಿನ ಟೇಸ್ಟೇ ಹಾಳಾಗ್ಬಿಡುತ್ತೆ. ಹಾಗಾಗಿ ತುಂಬ ತೆಳುನಾದರೂ ಮಾಡ್ಕೋಬೋದು ನೀವು. ಸಾಂಬಾರಿಗೆ ರೈಸ್ಗೆಲ್ಲ ಮಾಡ್ಕೋತಾ ಇದ್ದೀರಾ ಅಂದರೆ ತುಂಬಾ ತೆಳುವಾಗಾದರೂ ಮಾಡ್ಕೋಬೋದು. ಚಪಾತಿಗೆ ದೋಸೆಗೆಲ್ಲ ಮಾಡ್ತಾ ಇದ್ದೀರಾ ಅಂದರೆ ಮೀಡಿಯಮ್ ಕನ್ಸಿಸ್ಟೆನ್ಸಿನಲ್ಲಿರಲಿ. ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ಮಿಕ್ಸಿ ಜಾರನ್ನ ತೊಳೆದಿರೋವಂಥ ನೀರನ್ನು ಸೇರಿಸಿ ಕುಕ್ಕರ್ ಲಿಡ್ನ ಕ್ಲೋಸ್ ಮಾಡಿ ಎರಡು ವಿಸಲ್ ಕೊಟ್ಟು ಬೇಯಿಸ್ಕೋಬೇಕು. ಎರಡು ವಿಸಲ್ ಕೊಟ್ಟು ಬೇಯ್ತಾ ಇದ್ದ ಹಾಗೆಯೇ ಪ್ರೆಷರ್ ಕಡಿಮೆ ಆಗಿ ಇಲ್ಲಿ ಓಪನ್ ಮಾಡಿದ್ದೀನಿ ನೋಡಿ, ಸಖತ್ತಾಗಿದೆ, ಎಣ್ಣೆ ಬಿಟ್ಕೊಂಡು ಬಂದಿದೆ ಮೇಲೆ. ಅಂದರೆ ಕಾಳುಗೊಜ್ಜು ಮಸಾಲೆ ಎಲ್ಲ ಚೆನ್ನಾಗಿ ಬೆಂದಿದೆ ಅಂಥೇಳಿ ಅರ್ಥ. ಇದಕ್ಕೆ ಫೈನಲ್ ಆಗಿ ಕೊತ್ತಂಬರಿ ಸೊಪ್ಪನ್ನು ಹಾಕಿ ಮಿಕ್ಸ್ ಮಾಡಿಬಿಟ್ರೆ ಕಾಳುಗೊಜ್ಜು ರೆಡಿ. ಇವಾಗ ಬಿಸಿ ಬಿಸಿನಲ್ಲಿ ಇಷ್ಟು ತೆಳು ಅಂತ ಅನಿಸುತ್ತೆ ನಿಮಗೆ, ಬಟ್ ಆದರೂ ತಣ್ಣಗಾಗ್ತಾ ಆಗ್ತಾ ಸ್ವಲ್ಪ ಗಟ್ಟಿ ಆಗುತ್ತೆ. ಹುರ್ಗಡ್ಲೆ, ಗಸಗಸೆ ಮತ್ತು ಈರುಳ್ಳಿ, ಟೊಮೆಟೊ ಎಲ್ಲ ರುಬ್ಬಿ ಹಾಕಿರ್ತೀವಲ್ವ, ಹಾಗಾಗಿ ಸ್ವಲ್ಪ ಗಟ್ಟಿನೇ ಆಗುತ್ತೆ ಅದು. ಸ್ವಲ್ಪ ತೆಳುವಾಗಿದ್ದಷ್ಟು ಚೆಂದ ತಿನ್ನೋದಕ್ಕೆ. ಇಲ್ಲಿ ನೀರು ದೋಸೆನ ಇವಾಗ ಗೊಜ್ಜು ರೆಡಿ ಆಗ್ತಾಯಿದ್ದ ಹಾಗೆ ಮಾಡ್ಕೊತಾ ಇದ್ದೀನಿ. ಪ್ಯಾನ್ ಸ್ವಲ್ಪ ಬಿಸಿ ಆಗ್ತಾಯಿದ್ದ ಹಾಗೆಯೇ ನೀರು ದೋಸೆಗೆ ಇಲ್ಲಿ ನೀಟಾಗಿ ರುಬ್ಬಿಟ್ಕೊಂಡಿರ್ತೀವಲ್ವ, ಒಂದು ಅರ್ಧ ಅರ್ಧ ಸೌಟ್ ಆಗುವಷ್ಟು ನೀಟಾಗಿ ಸ್ಪ್ರೆಡ್ ಮಾಡಿಬಿಡ್ಬೇಕು ಎಲ್ಲ ಕಡೆ ಪ್ಯಾನ್ಗೆ ಹರಡೋ ರೀತಿಯಲ್ಲಿ. ಒಂದು ಲಿಡ್ನ ಕ್ಲೋಸ್ ಮಾಡಿ ಅದು ಮೇಲ್ಗಡೆ ಎಲ್ಲ ಸ್ವಲ್ಪ ಬೇಯೋವರೆಗೆ ಲಿಡ್ನ ಕ್ಲೋಸ್ ಮಾಡಿಟ್ಟು ಆಮೇಲೆ ನೀವು ಎರಡು ಕಡೆನಾದರೂ ಬೇಯಿಸ್ಬೋದು, ಇಲ್ಲ ಒಂದೇ ಕಡೆ ಈ ರೀತಿ ಬೇಯಿಸ್ಬಿಟ್ಟು ಮಡಚ್ಬಿಟ್ಟು ಸರ್ವ್ ಮಾಡಿ. ಸಖತ್ತಾಗಿರುತ್ತೆ ಟೇಸ್ಟ್ ಮಾತ್ರ, ಎಷ್ಟು ತೆಳುವಾಗಿ ಬರ್ತಾಯಿತ್ತು, ಸಖತ್ತಾಗಿ ಆಗ್ತಾಯಿತ್ತು ನೀರು ದೋಸೆ ಮಾತ್ರ. ನಮ್ಮ ಮನೆಯಲ್ಲಿ ನೀರು ದೋಸೆ ಅಂದರೆ ಹಿತೈಷ್ಗಂತೂ ತುಂಬಾ ಇಷ್ಟ.
ಯಾವಾಗಲೂ ನೀರು ದೋಸೆಗೆ ನಾವು ಕಾಯಿ ಚಟ್ನಿ ಮಾಡಿಬಿಡ್ತೀವಿ, ಆದರೆ ಈ ರೀತಿ ಮಸಾಲೆ ಗೊಜ್ಜುಗಳು ಮಾಡಿದ್ರೆ ಸಖತ್ತಾಗಿರುತ್ತೆ ಟೇಸ್ಟ್ ಕಾಂಬಿನೇಷನು. ಇದು ಇನ್ನೊಂದು ಬೆನಿಫಿಟ್ ಏನಂದರೆ, ಬೆಳಗ್ಗೆ ಗೊಜ್ಜಾಗುತ್ತಾ, ಅದೇ ಸ್ವಲ್ಪ ಜಾಸ್ತಿನೇ ಮಿಕ್ಕಿರುತ್ತೆ. ಮಧ್ಯಾಹ್ನಕ್ಕೆ ಇದೇ ಗೊಜ್ಜಿಗೆ ಒಂದು ಸ್ವಲ್ಪ ನೀರನ್ನು ಹಾಕ್ಬಿಟ್ಟು ಚೆನ್ನಾಗಿ ಕುದಿಸ್ಬಿಟ್ಟು ಮೇಲೊಗ್ಗರಣೆ ಕೊಟ್ಬಿಟ್ರೆ ಬೆಳ್ಳುಳ್ಳಿ ಎಲ್ಲ ಹಾಕಿ ಮಧ್ಯಾಹ್ನಕ್ಕೆ ಕಡಲೆಕಾಳು ಮಸಾಲೆ ಸಾಂಬಾರು ಥರ ಆಗುತ್ತೆ. ಅನ್ನ ಮುದ್ದೆ ಜೊತೆಗಂತೂ ಸಖತ್ತಾಗಿರುತ್ತೆ. ಸೊ ನೋಡಿ, ಇಲ್ಲಿ ನಾನು ಹೇಳಿದ್ದೆ ಅಲ್ವಾ, ತಣ್ಣಗಾಗ್ತಾ ಆಗ್ತಾ ಸ್ವಲ್ಪ ಗಟ್ಟಿಯಾಗುತ್ತೆ ಅಂತ. ನೋಡಿ, ಈ ಕನ್ಸಿಸ್ಟೆನ್ಸಿಗೆ ಬಂದಿದೆ, ಪರ್ಫೆಕ್ಟಾಗಿತ್ತು ಕನ್ಸಿಸ್ಟೆನ್ಸಿ. ನೀರು ದೋಸೆಗೆ ಒಳ್ಳೆ ಕಾಂಬಿನೇಷನ್. ಈ ರೀತಿ ನೀರು ದೋಸೆಗೆ ಕಾಂಬಿನೇಷನ್ ಆಗಿ ಕಡಲೆಕಾಳು ಮಸಾಲೆ ಗೊಜ್ಜನ್ನ ಮಾಡಿಕೊಟ್ರೆ ಐದರಿಂದ ಆರು ಏನು ಹತ್ತು ಹನ್ನೆರಡು ನೀರು ದೋಸೆ ತಿಂತಾರೆ ಒಬ್ಬೊಬ್ಬರು, ಅಷ್ಟು ಚೆನ್ನಾಗಿರುತ್ತೆ. ನೀವು ಖಂಡಿತ ಟ್ರೈ ಮಾಡಿ. ಇವೆರಡರ ಕಾಂಬಿನೇಷನ್ ನಿಮ್ಮ ಮನೆಯಲ್ಲಿ ಎಲ್ಲರಿಗೂ ಸಹ ಇಷ್ಟ ಆಗುತ್ತೆ. ನಾನು ಸಿಗ್ತೀನಿ ಮತ್ತೆ ನೆಕ್ಸ್ಟ್ ವೀಡಿಯೋದಲ್ಲಿ. Thank you.